ನಾನೆಂದು ನಿಮ್ಮವನು. ನಿಮಗಾಗಿ ಬಂತವ. ಏ, ನಿಂತ್ಕ.
ಏನ್ ಪಾಪ?
ನಾನು ಅವಾಗಿಂದ ನೋಡ್ತಾನೆ ಇದ್ದೀನಿ, ಮೂಗ್ ಮುಚ್ಕ ಮೂಗ್ ಮುಚ್ಕ ಓಡಾಡ್ತಾ ಇದೆಯಾ. ನನ್ನ ಅಕ್ಕಪಕ್ಕ ಏನಾದ್ರು ತಿಪ್ಪೆಗುಂಡಿ ಆಯ್ತಾ?
ಹಾ, ನೀವ್ ತಂದಿರೋ ಕೊತ್ತಿ ಪ್ರಭಾವ.
ಕೊತ್ತಿ ಪ್ರಭಾವನ? ಯಾಕೆ, ಏನಾಯ್ತು?
ಹಾ, ಎಷ್ಟ್ ಬೇಡ ಬೇಡ ಅಂದ್ರು ಕೊತ್ತಿ ತಂದ್ರಲ್ಲ, ಆ ಕೊತ್ತಿ ಮನೆ ಎಲ್ಲ ಹುಚ್ಚೊಯ್ದು ಆ ವಾಸನೆಯಿಂದ ಮನೆ ಎಲ್ಲ ಹಾಳಾಗೈತೆ.
ಇದು ಗೊಂಬೆ ಕೊತ್ತಿ ಚಿನ್ನ, ಇದೆಲ್ಲ ಉಚ್ಚೆ ಒಯ್ಯುತ್ತೆ.
ಹಾ, ಈ ಕೊತ್ತಿ ಎಲ್ಲ ನೀವ್ ಇನ್ನೊಂದ್ ತಂದಿದಿರಲ್ಲ ಆ ಕೊತ್ತಿ.
ಓಹೋ ಹೋ, ಕೊತ್ತಿ ಉಚ್ಚೆ ವಿಶೇಷ ಗೊತ್ತಿಲ್ಲದೆ ನೀವು ತಲೆ ಎಲ್ಲ ಮಾತಾಡ್ತೀರ.
ಹಾ, ಕೊತ್ತಿ ಹುಚ್ಚಲ್ಲಿ ಏನ್ ವಿಶೇಷ?
ಏನ್ ವಿಶೇಷ ಅಂದ್ರೆ, ನೀವು ಮೇಕಪ್ ಹಾಕೊಂಡು ಮಿಣಮಿಣ ಅಂತ ಮಿಣುಕ್ತಿರಲ್ಲ, ಅದೇ ತರ ಬ್ಲ್ಯಾಕ್ ಲೈಟ್ ಅಲ್ಲಿ ಕೊತ್ತಿ ಉಚ್ಚಿನ ನೋಡಿದ್ರೆ ಅದು ಮಿಣಮಿಣ ಅಂತ ಹೊಳೆಯುತ್ತೆ.
ಮಿಣಮಿಣ ಅಂತ ಹೊಳಿಯುತ್ತಾ? ಯಾಕೆ?
ಯಾಕೆ ಅಂದ್ರೆ ಅದರಲ್ಲಿ ಫಾಸ್ಫರಸ್ ಎಲಿಮೆಂಟ್ ಇರುತ್ತೆ, ಅದಕ್ಕೆ ಮಿಣಮಿಣ ಅಂತ ಹೊಳೆಯುತ್ತೆ.
ಸರಿ ಆಯ್ತು, ಚೆನ್ನಾಗ್ ಪೆನಲ್ ಹಾಕ್ಬಿಟ್ಟು ಮನೆಯೆಲ್ಲ ಒರೆಸ್ಬೇಕಂತೆ.
ನನಗೆ ಯಾವಳು ಕೆಲಸ ಹೇಳೋದು, ಅಡ್ಡಡ್ಡ ಉದ್ದುದ್ದ ಕತ್ತರಿಸಾಕ್ಬಿಡ್ತೀನಿ.
ಹಾ, ಅಮ್ಮ.
ಆಯ್ತಾಯ್ತು, ಮಾಡ್ತೀನಿ.
ಅಮ್ಮ ಹೇಳಿದ್ರು ಅಂತ ಒಪ್ಕೊಂಡ್ರಲ್ಲ, ಅಮ್ಮನ್ ಕಂಡ್ರೆ ಯಾಕೆಷ್ಟ್ ಭಯ?
ಯಾಕೆ ಅಂದ್ರೆ ಇಂಡಿಯಾದಲ್ಲಿ 25 ಹೈಕೋರ್ಟ್ ಐತೆ. ಆ 25 ಹೈಕೋರ್ಟ್ಗೂ ಕೇಸ್ ಹಾಕ್ಬಿಟ್ಟು ಚೆನ್ನಾಗಿ ರುಬ್ಬಿಸ್ಬಿಡ್ತಾಳೆ. ಅದಕ್ಕೆ ಯಾಕೆ ರುಬ್ಬಿಸ್ಕೊಳ್ಳೋದು ಅಂದ್ಬಿಟ್ಟು ಒಪ್ಕೊಂಡೆ.
ಸರಿ ಆಯ್ತು, ಬೇಗ ಎದ್ದು ಮನೆ ಒರ್ಸಿ.
ಒಂದು ಜೀವನ, ಚಿಕ್ಕ ಐಕ್ಳ ಹತ್ರ ಕೆಲಸ ಹೇಳ್ಸ್ಕೊಂಡು ಮಾಡಂಗಾಯ್ತು ನನ್ನ ಪರಿಸ್ಥಿತಿ. ಥು, ಅದಕ್ಕೆ ಮದುವೆ ಆಗ್ಬಾರ್ದು.